ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ಶ್ರೀ ಅಷ್ಟಾವಕ್ರರು ನಾನು ಎಂಬುದು ಏನಲ್ಲ ಮತ್ತು ನಾನು ಎಂದರೆ ನಿಜವಾಗಿಯೂ ಯಾರು ಎಂಬುದನ್ನು ಶ್ರೀ ಜನಕ ಮಹಾರಾಜರಿಗೆ ತಿಳಿಸುತ್ತಿದ್ದಾರೆ. ಇಲ್ಲಿ ಈ ವಿಡಿಯೋವನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬ ಪ್ರೇಕ್ಷಕ ಪ್ರಭುವಿಗೂ ಅವರ ನಿಜವಾದ ಸ್ವರೂಪದ ದರ್ಶನವನ್ನು ಶ್ರೀ ಅಷ್ಟಾವಕ್ರರ ಮೂಲಕ ಮಾಡಿಸುವ ಉದ್ದೇಶ ನನ್ನದಾಗಿದೆ. ಬನ್ನಿ ಮುಂದುವರಿಸೋಣ. ನೀನು ಬ್ರಾಹ್ಮಣ ಅಥವಾ ಇತರೆ ಯಾವುದೇ ವರ್ಣ ಅಂದರೆ ಜಾತಿಗೆ ಸೇರಿದವನಲ್ಲ. ನೀನು ಬ್ರಹ್ಮಚಾರಿ ಅಥವಾ ಇತರೆ ಆಶ್ರಮಕ್ಕೆ ಸೇರಿದವನೂ ಅಲ್ಲ. ನೀನು ಕಣ್ಣಿಗೆ ಕಾಣಿಸುತ್ತಿರುವ ವಸ್ತುವೂ ಅಲ್ಲ. ನೀನು ಯಾವುದೇ ಗುಂಪಿಗೆ ಸೇರಿಲ್ಲ. ನೀನು ಅಸಂಗ, ನಿನಗೆ ಯಾವುದೇ ಆಕಾರವಿಲ್ಲ. ನೀನು ನಿರಾಕಾರ. ಇಡೀ ವಿಶ್ವದ ಏಕಮಾತ್ರ ಸಾಕ್ಷಿ ನೀನು. ಈ ಸತ್ಯವನ್ನು ಅರಿತು ಸುಖಿ ಮತ್ತು ನಿಶ್ಚಿಂತನಾಗು. ವರ್ಣೋ ಅಂದರೆ ಹಿಂದಿನ ಕಾಲದಲ್ಲಿದ್ದ ವರ್ಣ ಪದ್ಧತಿ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಕರ್ಮದಿಂದ ಬಂದ ವರ್ಣ ನೀನಲ್ಲ ಎಂದು ಅಷ್ಟಾವಕ್ರರು ಹೇಳುತ್ತಿದ್ದಾರೆ. ಈ ವರ್ಣ ಪದ್ಧತಿಯ ಬದಲಾದ ರೂಪವನ್ನು ಇಂದು ನಾವು ಸ್ವಲ್ಪ ಬೇರೆ ರೀತಿಯಲ್ಲಿ ಕಾಣುತ್ತೇವೆ. ಬಡವ ಶ್ರೀಮಂತ, ಹಿಂದೂ ಮುಸ್ಲಿಂ ಇತ್ಯಾದಿ ಇದ್ಯಾವುದು ನೀನಲ್ಲ. ಉದಾಹರಣೆಗೆ ನಾನು ಹಿಂದೂ ಅಥವಾ ಮುಸ್ಲಿಂ ಎಂದು ನೀವು ಹೇಳಬಹುದು. ನಿಜ, ನೀವು ಹಿಂದೂ ಅಥವಾ ಮುಸ್ಲಿಂ. ಈ ದೇಹದ ಜನ್ಮ ಹಿಂದೂ ಅಥವಾ ಮುಸ್ಲಿಂ ಕುಟುಂಬದಲ್ಲಿ ಆಗಿದೆ. ಆದ್ದರಿಂದ ನಿಮ್ಮನ್ನು ನೀವು ಹಿಂದೂ ಅಥವಾ ಮುಸ್ಲಿಂ ಎನ್ನುತ್ತಿದ್ದೀರಿ. ಆದರೆ ದೇಹ ನೀವಲ್ಲ ಎಂಬುದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ಸ್ಪಷ್ಟಪಡಿಸಿದ್ದೇನೆ. ಈಗ ಹೇಳಿ, ದೇಹ ನೀವಲ್ಲ ಎಂದ ಮೇಲೆ ದೇಹದ ಜೊತೆಗೆ ಅಂಟಿಕೊಂಡಿರುವ ಈ ಹಿಂದೂ ಅಥವಾ ಮುಸ್ಲಿಂ ಎಂಬ ಧರ್ಮ ನೀವು ಹೇಗಾಗ್ತೀರಾ? ನಾಶ್ರಮಿ. ಹಿಂದೂ ಧರ್ಮದ ಆಶ್ರಮವು ಮನುಸ್ಮೃತಿ ಮತ್ತು ನಂತರದ ಶಾಸ್ತ್ರೀಯ sanskrit ಪಠ್ಯಗಳಲ್ಲಿ ಪ್ರಕಟಗೊಳಿಸಿದಂತೆ ವಯಸ್ಸನ್ನು ಆಧರಿಸಿದ ಸಾಮಾಜಿಕ ವ್ಯವಸ್ಥೆಯಾಗಿದೆ. ಇದನ್ನು ನಾಲ್ಕು ಹಂತಗಳಾಗಿ ವಿಂಗಡಿಸಲಾಗಿದೆ. ಅವು ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸ. ಪ್ರತಿ ಅವಧಿಯ ಗುರಿ ವೈಯಕ್ತಿಕ ಅಭಿವೃದ್ಧಿಯಾಗಿರುತ್ತದೆ. ಈ ನಾಲ್ಕು ಆಶ್ರಮಗಳು ದೇಹದ ಬೆಳವಣಿಗೆಯ ಜೊತೆಗೆ ತಮ್ಮ ಪಾತ್ರವನ್ನು ಬದಲಾಯಿಸುತ್ತಾ ಹೋಗುತ್ತವೆ. ಯಾವುದು ಬದಲಾಗುತ್ತಿದೆಯೋ ಅದು ನೀನಲ್ಲ. ಯಾರು ಆ ಬದಲಾವಣೆಯನ್ನು ಗಮನಿಸುತ್ತಾನೋ ಅದು ನೀನು.
ನೀನು ಅಸಂಗ. ನೀನು ಯಾವುದರ ಜೊತೆಗೂ ಕೂಡಿಲ್ಲ. ನೀನು ಯಾವುದೇ ಗುಂಪಿಗೂ ಸೇರಿಲ್ಲ. ಅಷ್ಟಾವಕ್ರರು ಇಲ್ಲಿ ದೇಹದ ಬಗ್ಗೆ ಮಾತನಾಡುತ್ತಿಲ್ಲ. ಅದರಲ್ಲಿರುವ ಸಾಕ್ಷಿ ಅಂದರೆ ನೀವು ನಿಮ್ಮ ಬಗ್ಗೆ ಹೇಳುತ್ತಿದ್ದಾರೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ನೀನು ಯಾವುದರ ಜೊತೆಗೂ ಕೂಡೇ ಇಲ್ಲ, ಯಾವ ಗುಂಪಿಗೂ ಸೇರಿಯೇ ಇಲ್ಲ ಅಂದಮೇಲೆ ನೀನು ಯಾವುದೇ ರೀತಿಯ ಬಂಧನದಲ್ಲೂ ಇಲ್ಲ. ನೀನು ಬಂಧನದಲ್ಲಿಲ್ಲ ಅಂದರೆ ನೀನು ಸದಾ ಮುಕ್ತನೇ ಆಗಿರುವೆ. ನೀನು ಮುಕ್ತಿಯನ್ನು ಪಡೆಯಲು ಪ್ರಯತ್ನಿಸುತ್ತಿದ್ದೀಯೆ, ಆದರೆ ಸತ್ಯ ಏನಪ್ಪ ಅಂದರೆ ನೀನು ಮುಕ್ತನಾಗಿಯೇ ಇರುವೆ. ನೀನು ಅಸಂಗ. ಪ್ರಪಂಚದ ಸುಖಗಳೊಂದಿಗೆ ನಿನ್ನನ್ನು ನೀನು ಬಂಧಿಸಿಕೊಂಡಿರುವಂತೆ ಭಾವಿಸುತ್ತಿದ್ದೀಯ. ಇದು ಸತ್ಯವಲ್ಲ. ನೀನು ಸದಾ ಮುಕ್ತ. ಈ ಸತ್ಯವನ್ನು ಅರ್ಥ ಮಾಡಿಕೊ. ನೀನು ನಿರಾಕಾರ. ದೇಹ ನಾನು ಎಂಬ ಭಾವನೆಯನ್ನು ಬಿಟ್ಟು ಈ ದೇಹದ ಈ ವಿಶ್ವದ ಸಾಕ್ಷಿ ನಾನು ಎಂದು ತಿಳಿದು ಇದನ್ನು ಅರ್ಥ ಮಾಡಿಕೊಳ್ಳಿ. ನಿನಗೆ ಯಾವುದೇ ಆಕಾರವಿಲ್ಲ. ಯಾವುದಕ್ಕೆ ಆಕಾರವಿದೆಯೋ ಅದನ್ನು ನಾಶ ಮಾಡಬಹುದು. ಆಕಾರವೇ ಇಲ್ಲದನ್ನು ನಾಶ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ನೀನು ಅವಿನಾಶಿ. ನೀನು ಭಾವಿಸಿರುವ ಆಕಾರವನ್ನು ಉಳಿಸಿಕೊಳ್ಳಲು ಸಾಧ್ಯವಿಲ್ಲ. ನೀನು ನಿಜವಾಗಿಯೂ ಯಾರಾಗಿದ್ದೀಯೋ ಆ ನಿರಾಕಾರವನ್ನು ನಾಶ ಮಾಡಲು ಸಾಧ್ಯವಿಲ್ಲ. ಆ ನಿರಾಕಾರವೇ ಇಡೀ ವಿಶ್ವದ ಸಾಕ್ಷಿಯಾಗಿದೆ. ವಿಶ್ವದ ಯಾವುದೇ ಮೂಲೆಯಲ್ಲಿ ಏನೇ ನಡೆಯುತ್ತಿದ್ದರೂ ದೇಹಗಳ ಮೂಲಕ, ಜೀವಗಳ ಮೂಲಕ ಅದನ್ನು ಅನುಭವಿಸುವ ಏಕಮಾತ್ರ ಸಾಕ್ಷಿ ಅದು ನೀನು. ಈ ಸತ್ಯವನ್ನು ಅರ್ಥ ಮಾಡಿಕೊಂಡು ನೀನು ಸುಖವಾಗಿರು, ನಿಶ್ಚಿಂತೆಯಿಂದ ಇರು. ಧರ್ಮ, ಅಧರ್ಮ, ಸುಖ, ದುಃಖ ಇವುಗಳ ಸಂಬಂಧ ಮನಸ್ಸಿನ ಜೊತೆಗಿದೆ, ನಿನ್ನ ಜೊತೆಗಲ್ಲ. ನೀನು ಏನೂ ಮಾಡುವುದಿಲ್ಲ, ಏನನ್ನೂ ಅನುಭವಿಸುವುದೂ ಇಲ್ಲ. ಆದ ಕಾರಣ ನೀನು ನಿತ್ಯ ಮುಕ್ತನೇ ಆಗಿರುವೆ. ಧರ್ಮ, ಅಧರ್ಮ, ಸುಖ, ದುಃಖ ಇವುಗಳ ಸಂಬಂಧ ಮನಸ್ಸಿನ ಜೊತೆಗಿದೆ, ನಿನ್ನ ಜೊತೆಗಲ್ಲ. ನೀನು ಏನೂ ಮಾಡುವುದಿಲ್ಲ, ಏನನ್ನೂ ಅನುಭವಿಸುವುದೂ ಇಲ್ಲ. ಆದ ಕಾರಣ ನೀನು ನಿತ್ಯ ಮುಕ್ತನೇ ಆಗಿರುವೆ. ಧರ್ಮ ಅಧರ್ಮ ಎಂದರೇನು? ದೇಹ ಜೀವಗಳ ಮೂಲ ಈ ನಿಸರ್ಗ. ನಿಸರ್ಗ ಎಂದರೆ ಕೇವಲ ಭೂಮಿಯ ಮೇಲಿರುವ ವಾತಾವರಣ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿರುವ ಎಲ್ಲವೂ ಸೇರಿಯೇ ನಿಸರ್ಗ. ಈ ನಿಸರ್ಗಕ್ಕೆ ಅದರದೇ ಆದ ನಿಯಮಗಳಿವೆ. ಆ ಸೃಷ್ಟಿಯ ನಿಯಮಗಳನ್ನು ಪಾಲಿಸುವುದೇ ಧರ್ಮ, ಅದರ ವಿರುದ್ಧ ಸಾಗುವುದೇ ಅಧರ್ಮ. ಈ ದೇಹಕ್ಕೂ ಕೂಡ ಅದರದೇ ಆದ ನಿಯಮಗಳಿವೆ. ಆ ನಿಯಮಗಳನ್ನು ಪಾಲಿಸುವುದೇ ಧರ್ಮ, ಪಾಲಿಸದಿರುವುದು ಅಧರ್ಮ.
ದೇಹಕ್ಕೆ ಸಂಬಂಧಪಟ್ಟ ನಿಯಮಗಳನ್ನು ಪಾಲಿಸದೆ ಹೋದಾಗ ದೇಹ ಕೃಶವಾಗಿ ರೋಗಕ್ಕೆ ತುತ್ತಾಗುತ್ತೆ. ನಿಯಮ ಪಾಲನೆ ಕಡ್ಡಾಯ. ಇದೇ ಧರ್ಮ. ಈ ನಿಯಮಗಳನ್ನು ಅರ್ಥ ಮಾಡಿಕೊಳ್ಳಬೇಕು. ಈ ನಿಯಮಗಳನ್ನು ಸರಿಯಾಗಿ ಪಾಲಿಸಿದರೆ ಸುಖ, ಇಲ್ಲವಾದರೆ ದುಃಖ. ಇವುಗಳ ಕುರಿತು ನಿಮ್ಮಲ್ಲಿ ಯಾವುದೇ ರೀತಿಯ ಯೋಚನೆಗಳೇ ಬರಲಿಲ್ಲ ಅಂದರೆ ಸುಖ ಎಲ್ಲಿದೆ, ದುಃಖ ಎಲ್ಲಿದೆ, ಧರ್ಮ ಎಲ್ಲಿದೆ, ಅಧರ್ಮ ಎಲ್ಲಿದೆ? ಇವೆಲ್ಲವೂ ಕೇವಲ ಮನಸ್ಸಿಗೆ ಸಂಬಂಧಪಟ್ಟಂಥವು. ನಿನಗೆ ಇವು ಯಾವುದೂ ಸಂಬಂಧಿಸಿಲ್ಲ. ನೀನು ಏನೂ ಮಾಡುವುದಿಲ್ಲ, ಏನನ್ನೂ ಅನುಭವಿಸುವುದಿಲ್ಲ. ಎಲ್ಲವನ್ನೂ ಮಾಡುವುದು ಮನಸ್ಸು ಮತ್ತು ದೇಹ. ದೇಹಕ್ಕೆ ಅವಶ್ಯಕವಾಗಿರುವುದು ಸಿಕ್ಕಾಗ ಮನಸ್ಸು ಖುಷಿ ಪಡುತ್ತೆ, ಸಿಗದೇ ಇರುವಾಗ ದುಃಖ ಪಡುತ್ತೆ. ಇವುಗಳನ್ನು ನೋಡುತ್ತಿರುವ ಸಾಕ್ಷಿ ಅದು ನೀನು. ನಿನಗೆ ಸುಖವೂ ಇಲ್ಲ, ದುಃಖವೂ ಇಲ್ಲ. ಇದರರ್ಥ ಮನಸ್ಸು ಬಯಸುವ, ದೇಹ ಅನುಭವಿಸುವ ಸುಖ ದುಃಖ ನೀನಲ್ಲ. ನಿನಗೆ ಧರ್ಮವೂ ಇಲ್ಲ, ಅಧರ್ಮವೂ ಇಲ್ಲ. ಯಾವುದೇ ಬಂಧನಗಳೂ ನಿನಗಿಲ್ಲ. ದೇಹಕ್ಕೆ ಬಂಧನ ಉಂಟು, ಮನಸ್ಸಿಗೆ ಬಂಧನ ಉಂಟು. ಇವುಗಳನ್ನು ನೋಡುತ್ತಿರುವ ಸಾಕ್ಷಿಗೆ ಯಾವ ಬಂಧನ? ಈ ದೇಹದಲ್ಲಿ ನಡೆಯುತ್ತಿರುವ ಎಲ್ಲ ಚಟುವಟಿಕೆಗಳನ್ನೂ ವೀಕ್ಷಿಸುತ್ತಿರುವ ಸಾಕ್ಷಿಯೇ ಪ್ರತಿ ದೇಹದಲ್ಲೂ ನಡೆಯುವ ಚಟುವಟಿಕೆಗಳನ್ನು ವೀಕ್ಷಿಸುತ್ತಿದೆ. ವೀಕ್ಷಕನಿಗೆ ಯಾವುದೇ ಬಂಧನವಿಲ್ಲ. ಅದೇ ಅನಂತ ಸತ್ಯ. ಈ ಸತ್ಯವನ್ನು ಅರಿತಿಕೋ, ನೀನು ನಿತ್ಯ ಮುಕ್ತನೇ ಆಗಿರುವೆ. I hope ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಚಾರದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿಯವರೆಗೂ be happy, take care, bye.